ನನ್ನ ಹೆಸರು ಆರ್ ಸೋಮಣ್ಣ ಅಂತ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಕೊಳತೂರು ಗ್ರಾಮ ಇವರು ಮಾತಾಡ್ತಾ ಇದ್ದೀನಿ. ಆಯಮ್ಮ ಜ್ಯೋತಿ ಬಗ್ಗೆ, ಜ್ಯೋತಿ ಅವಳು ಒಬ್ಬ ಫ್ರಾಡ್ ಮಾಡ್ತಾ ಇದ್ದಾಳೆ ಎಲ್ಲರಿಗೂ, ಮಹಿಳೆಯರಿಗೆಲ್ಲ.
ಅಡ್ರೆಸ್ ಹೇಳು.
ಮಹಿಳೆಯರಿಗೆ ಅವರು ಅವರು ಲೇಟ್ ನಂಜಯ್ಯ ಅವ್ರ ಜೋಗ್ಸ್ ಕುಳ್ಳೆ ಎಂಬುವರ ಮಗ ರಮೇಶನ ಹೆಂಡತಿ ಅವಳು. ಅವಳು ಆ್ಯಕ್ಚುಲಿ ಕ್ಯಾತ್ನಳ್ಳಿ ಅವ್ರ ಗ್ರಾಮ. ಅವಳು ಜೋಗ್ಸಿ ಇದಕ್ಕೆ ಮದುವೆ ಆಗಿದ್ಲು. ಅಲ್ಲಿಂದ ಏನೋ ಅವರ ಸಂಸಾರದ ಗಲಾಟೆಯಿಂದ ಅಲ್ಲಿ ಗಲಾಟೆ ಮಾಡ್ಕೊಂಡು ನಮ್ಮೂರಿಗೆ ಬಂದು ನಮ್ಮೂರಲ್ಲಿ ಈ ದಂಧೆ ಮಾಡ್ತಾ ಇದ್ದಾಳೆ. ಪ್ರತಿಯೊಬ್ಬರ ಮಹಿಳೆ ಹತ್ರ ದುಡ್ಡು ಲೋನ್ ಕೊಡಿಸ್ತೀನಿ, ನಿಮಗೆ ಇಟ್ಟಿಗೆ ಲೋನ್ ಕೊಡಿಸ್ತೀನಿ, ಕಾರ್ ಲೋನ್ ಕೊಡಿಸ್ತೀನಿ, ಬೇರೆ ಬೇರೆ ವಿವಿಧ ವಿವಿಧ ಲೋನ್ಗಳು ಕೊಡಿಸ್ತೀವಿ, ನಿಮ್ಮ ಅಭಿವೃದ್ಧಿ ಆಗಿರಿ ಅಂತ ಹೇಳಿ ಜನರುಗಳಿಗೆಲ್ಲ ಮೋಸ ಮಾಡಿ ಪ್ರತಿ ನಮ್ಮ ಗ್ರಾಮದ ಪ್ರತಿ ಜನಾಂಗದ ಪ್ರತಿ ಜಾತಿ ಜನಾಂಗದವ್ರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಿದ್ದಾಳೆ.
ಮಹದೇವಪ್ಪ ಅವ್ರ ಹತ್ರ.
ಪಾಪ ಬೇರೆ ಜನಾಂಗದವರು ಎದುರ್ಕೊಂಡು ಬರ್ತಾ ಇಲ್ಲ ಅವಳಿಗೆ, ಬೇರೆ ಬೇರೆ ಕಂಪ್ಲೇಂಟ್ ಕೊಡ್ತಾರೆ. ಅವಳಿಗೆ ವಿರುದ್ಧವಾಗಿ ಮಾತಾಡಿದವ್ರ ವಿರುದ್ಧ ಕಂಪ್ಲೇಂಟ್ ಮಾಡೋದು, ಪೊಲೀಸ್ನವ್ರು ಕರೆಸೋದು. ಹಾಗೆ ಹೇಗೆಂದ್ರೆ ನಮ್ಮೂರು ಒಂದು ಕುಗ್ರಾಮ, ಪೊಲೀಸ್ನವ್ರು ಬಂದರೆ ಎದುರ್ತಾರೆ ಜನ. ಅಂಥ ಜನಗಳಿಗೆ ಇವಳು ಇದನ್ನ ನೋಡಿ, ಅವರ ವೀಕ್ನೆಸ್ ನೋಡಿ ಇವಳು ತನ್ನ ತನ್ನ ಇದನ್ನ ಅನುಭವ ತನ್ನ ಚಾಳಿಯನ್ನ ಮುಂದುವರಿಸ್ತಾ ಇದ್ದಾಳೆ. ಪ್ರತಿ ದುಡ್ಡು ತಗೊಳ್ಳೋದು, ಅವ್ರಿಗೆ ಕೇಳಿದ್ರೆ ಧಮಕಿ ಹಾಕೋದು.
ಅದೇ ದುಡ್ಡನ್ನ ಸರ್ ಈಗ ಯಾವ ಸ್ಕೀಮ್ ಅಂತ?
ದುಡ್ಡು ಅಂದ್ರೆ ಅವಳು ಒಬ್ಬ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘ ಮಾಡ್ತಾ ಇದ್ದೀನಿ ನಾನು. ಆ ಸಂಘ ಎಲ್ಲಿದ್ದಾವಂತ ಕೇಳೋದಕ್ಕೆ ಪಿರಿಯಾಪಟ್ಟಣದಲ್ಲಿ ಒಂದಿದೆ, ಇಲ್ಲಿ ಒಂದು ಮಾಡ್ತಾ ಇದ್ದೀನಿ, ಎರಡೇ ಇರೋದು, ಎಲ್ಲ ಕಡೆ ಎಲ್ಲೂ ಇಲ್ಲ. ಅವ್ರಿಗೆಲ್ಲ ಮಾ ಎಚ್ ಸಿ ಮಹದೇವಪ್ಪ ಅವ್ರ ಕಡೆಯಿಂದ ನಾನು ಲೋನ್ ಕೊಡಿಸ್ತೀನಿ.
ನನ್ನ ಹೆಸರು ನೇತ್ರಾವತಿ ಅಂತ. ನಾನು ಈ ಗ್ರಾಮದಲ್ಲೇ ಹುಟ್ಟಿ ಬೆಳೆದಿದ್ದು. ಆದರೆ ನಾನು ಈಗ ಮೈಸೂರಲ್ಲಿ ವಾಸ ಇರೋದು. ಈಗ ಇದೆಲ್ಲ ವಿಚಾರ ನನ್ನ ಗಮನಕ್ಕೆ ಬಂದು ನಾನು ಸಂಘಟನೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಮೈಸೂರು ಮಹಿಳಾ ಜಿಲ್ಲಾಧ್ಯಕ್ಷರಾಗಿ, ಕರುನಾಡ ಕಾರ್ಮಿಕರ ವೇದಿಕೆ ಅಂತ. ಇವ್ರ ವಿಚಾರ ನನ್ನ ಗಮನಕ್ಕೆ ಬಂದಮೇಲೆ ನಾನು ಏನಿದೆ ವಿಚಾರ ನೋಡ್ಕೊಬರೋಣ ಅಂತ ಇವತ್ತು ಬಂದಾಗ ಎಲ್ಲ ಮಾಹಿತಿ ಕೊಟ್ಟರು. ಇವ್ರಿಗೆ ಯಾರಿಗೂ ಎಜುಕೇಟೆಡ್ ಅಲ್ಲ, ಪ್ರತಿಯೊಬ್ಬರು ಇಲ್ಲೆಲ್ಲ ಅನಕ್ಷರಸ್ಥರೇ. ಇವ್ರು ಅನಕ್ಷರಸ್ಥರಾಗಿರೋದ್ರಿಂದ ಅವಳು ಏನು ಹೇಳ್ತಾಳೆ ಅದನ್ನ ನಂಬಿಟ್ಟು ಅವಳು ಪ್ರತಿ ಸಲ ಕೇಳಿದಾಗ ಆ ಸಂಘ ಈ ಸಂಘ ಅಂತ ಆಸೆ ಹುಟ್ಟಿಸಿ ಅವ್ರಿಗೆ ಇಲ್ಲ ಸಲದೆಲ್ಲ ಆಸೆ ಹುಟ್ಟಿಸಿ ದುಡ್ಡೆಲ್ಲ ಕಲೆಕ್ಟ್ ಮಾಡಿಕೊಂಡು ಒಬ್ರಿಗೂ ಲೋನು ಕೊಡ್ಸಿಲ್ಲ, ಏನು ಕೊಡ್ಸಿಲ್ಲ, ಮೋಸ ಮಾಡಿದ್ದಾಳೆ. ಅದು ಆರು ಲಕ್ಷ ಚಿಲ್ಲರೆ ಏಳು ಲಕ್ಷ ಆಗ್ಬೋದು, ಇನ್ನೂ ನಾವು ಲೆಕ್ಕಾಚಾರ ಹಾಕಿಲ್ಲ ಸರಿಯಾಗಿ. ಪ್ರತಿ ಒಂದು ಜನಾಂಗದವ್ರ ಹತ್ರನೂ ಕಲೆಕ್ಟ್ ಮಾಡಿದ್ದಾಳೆ. ಆದ್ರೆ ಬರೋ ಅಂಥವ್ರು ನಮ್ಮ ಜನಾಂಗದವ್ರು ಮಾತ್ರ ಇಲ್ಲಿ ಬಂದು ಇಲ್ಲಿ ವಿಚಾರಣೆ ಮಾಡ್ತಿರೋದು. ಬೇರೆ ಜನಾಂಗದವ್ರು ಬರಕ್ಕೆ ಎದುರ್ಕೊಂಡು ಅವಳು ಕ್ಯಾಸ್ಟ್ ಆ ಥರ ಇದೆ, ನಾವು ಹೋಗಲ್ ಕೊಟ್ರೆ ನಮ್ಮ ವಿರುದ್ಧನೇ ಬರ್ಬೋದು ಅಂತ ಎದುರ್ಕೊಂಡು ಇನ್ನೂ ಸ್ವಲ್ಪ ಜನ ಬಂದೇ ಇಲ್ಲ. ಬಟ್ ಇಲ್ಲಿ ಬಂದಿರೋರಲ್ಲಿ ಪ್ರತಿಯೊಬ್ರಿಗೆ ಏನ್ ಹೇಳ್ತಾ ಇರೋದು, ಅವಳಿಂದ ನಮ್ಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನಾವು ಏನ್ ಬೇಕಾದ್ರೂ ಮಾಡ್ಕೋತೀವಿ ಅಂತ ಎಲ್ಲಾ ಮಹಿಳೆಯರು ನಿಂತಿದ್ದಾರೆ. ದಯವಿಟ್ಟು ನೀವು ದಯಮಾಡಿ ಕೇಳ್ತಾ ಇದ್ದೀನಿ, ಮೀಡಿಯಾದವರು ಎಲ್ಲಾ ಕಡೆ ಅವಳನ್ನ ಪಬ್ಲಿಷ್ ಮಾಡಿ, ಅವಳು ಎಲ್ಲೂ ಯಾವ ಊರ್ ಗ್ರಾಮಕ್ಕೆ ಹೋಗಿ ಸೇರ್ಕೋಬಾರ್ದು, ಯಾರಿಗೂ ಅನ್ಯಾಯನೂ ಮಾಡಬಾರ್ದು ಅವಳು. ಆ ಥರ ನೀವು ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಇಲ್ಲಿ ಜನಾಂಗದವ್ರಿಗೆ. ಪಾಪ ನಮ್ಮ ಜನಾಂಗದವರು ಇಷ್ಟು ಯಾವ ಕಾಲದಲ್ಲಿ ಎಲ್ಲೋ ನೊಂದಿ ಬೆಂದಿ ಆ ಥರ ಆಗ್ತಿದ್ರು, ಈಗ ಈ ಕಾಲದಲ್ಲೂ ನಮ್ಮ ಜನಾಂಗದವರೇ ನಮಗೆ ಅನ್ಯಾಯ ಮಾಡಿ ಈ ಥರ ಮಾಡಿದಾರೆ ಅಂದ್ರೆ ಇದು ನಮಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ದಯವಿಟ್ಟು ದೊಡ್ಡವ್ರ ಹೆಸರು ಹೇಳಿ ಈ ಥರ ಎಲ್ಲ ಅನ್ಯಾಯ ಮಾಡ್ತಿದ್ದಾಳಲ್ವಾ, ಅವಳಿಗೆ ನೀವು ಸರಿಯಾದ ಶಿಕ್ಷೆ ಕೊಡಿಸ್ಬೇಕು, ಕ್ರಮ ತಗೊಳ್ಳೇಬೇಕು. ಪೊಲೀಸವ್ರ ಹತ್ರ ಬಿಟ್ಟಿದ್ದು ಇದನ್ನ ಅವ್ರಿಗೆ ಹೇಳಿದೀವಿ, ಅವ್ರ ಗಮನಕ್ಕೆ ತಂದಿದೀವಿ. ಈಗ ಎಫ್ ಐ ಆರ್ ಮಾಡಿಸ್ತೀವಿ, ಕಾಪಿ ತಗೊಂಡೋಗಿ ಮುಂದೆ ಏನು ಮಾಡಬೇಕು ಎಸ್ ಪಿ ಸರ್ ಗಂಟ ಹೋಗ್ತೀವಿ, ಡಿ ಎಸ್ ಪಿ ಗಂಟ ಹೋಗಿ ನಾವೇನು ವಿಚಾರಣೆ ಮಾಡಿಸ್ಬೇಕು ಮಾಡಿಸ್ತೀವಿ. ಇಲ್ಲಿಗೆ ಎಸ್ ಸಿ ಮಹದೇವಪ್ಪ ಅವರು ಬರಬೇಕು, ಅವ್ರ ವಿಚಾರಕ್ಕೆ ಬಂದು ಇದಕ್ಕೆ ಏನಾಗಿದೆ ಅಂತ ನಮಗೆ ಮಾಹಿತಿ ಕೊಡಲೇಬೇಕು.